ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕುಮಾರ ಪರ್ವತದಲ್ಲಿ ಸುಬ್ರಹ್ಮಣ್ಯ ದೇವರ ಪಾದಕ್ಕೆ ಪೂಜೆಯ ಅದ್ಭುತವಾದ ದೃಶ್ಯವನ್ನು ನೋಡ್ಬೋದು. ಸೊ ವಿಡಿಯೋವನ್ನು ಎಲ್ಲರೂ ಕೊನೆ ತನಕ ನೋಡಿ.
ಎಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ Shivaprasad Kannada vlogs YouTube channel. ಇವತ್ತಿನ ಒಂದು ಸ್ಪೆಷಲ್ ಆದಂತಹ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಂದು ನಾನು ಎಕ್ಸಾಕ್ಟ್ ಆಗಿ ಕುಕ್ಕೇಶಿ ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ತಿರ ಇದ್ದೇನೆ. ಸೊ ಇವತ್ತಿನ ಜರ್ನಿ ನಮ್ದು ಕುಮಾರ ಪರ್ವತಕ್ಕೆ. ಕುಮಾರ ಪರ್ವತದಲ್ಲಿ ವರ್ಷದಲ್ಲಿ ಕೇವಲ ಒಂದು ಬಾರಿ ಮಾತ್ರ ಸುಬ್ರಹ್ಮಣ್ಯ ದೇವರ ಪಾದಕ್ಕೆ ಪೂಜೆ ಆಗ್ತದೆ. ಸೊ ಆ ವಿಡಿಯೋವನ್ನು ನಾನು ನಿಮಗೆ ಇದರಲ್ಲಿ ತೋರಿಸ್ತೇನೆ. ಸೊ ವಿಡಿಯೋವನ್ನು ಕೊನೆ ತನಕ ನೋಡಿ.
ಗೈಸ್, ವರ್ಷದಲ್ಲಿ ಒಂದು ಬಾರಿ ಮಾತ್ರ ಕುಕ್ಕೆಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಹೋಗುದು ಕುಮಾರ ಪರ್ವತಕ್ಕೆ. ಸೊ ಇವಾಗ ಎಲ್ಲಿ ಗೋಪುರದ ಹತ್ರ ಎಲ್ಲರೂ ನಿಂತಿದ್ದಾರೆ. ಸೊ ಇಲ್ಲಿ ಇಷ್ಟು ಜನ ಕ್ರೌಡ್ ಸೇರಿದ್ದಾರೆ. 5:30 ಆಗಿದೆ ಈಗ ಸಮಯ ಬಂದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸೊ ಇನ್ನೂ ಸಹ ಬರಲಿಕ್ಕೆ ಇದ್ದಾರೆ ಆಲ್ಮೋಸ್ಟು. ಇವಾಗ ಇಲ್ಲಿ ಕೆಲವು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಕುಮಾರ ಪರ್ವತಕ್ಕೆ ಹೋಗುವ ಮೊದಲು ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ತಿರಕ್ಕೆ ಬಂದು ಕೈ ಮುಗಿದು ಹೋಗಬೇಕು. ಆಲ್ಮೋಸ್ಟ್ ಎಲ್ಲರೂ ಹಾಗೇನೆ ಮಾಡೋದು. ಕೆಲವು ಮಂದಿ ಕುಮಾರಧಾರ ನದಿಯಲ್ಲಿ ಕೂಡ ಸ್ನಾನ ಮಾಡಿ ಹೋಗ್ತಾರೆ.
ಇನ್ನೊಂದು ಸೂಚನೆ ನೋಡಿ, ಶಾಲೆ ವ್ಯಾನಲ್ಲಿ ಹೋಗೋರು ತೊಂದರೆ ಇಲ್ಲ. ಗಾಡಿ ಇದ್ರೆ ದಯಮಾಡಿ ಗಡಿ ದಾಟು ಅಲ್ಲಿ ನಮ್ಮ ಇಸ್ಲೆ ಗೇಟ್ನವರೆಗೆ ಎಲ್ಲ ಒಟ್ಟಿಗೆ ಹೋಗು, ಆಯ್ತಾ? ಮತ್ತೆ ಮತ್ತೆ ನೀವು ಬೇಕಿದ್ರೆ ಸಪರೇಟ್ ಸಪರೇಟ್ ಹೋಗಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ನಲ್ಲಿ ಎಲ್ಲರೂ ಒಟ್ಟಿಗೆ ಹೋಗ್ಬೇಕು. ಗೋವಿಂದ ಗೋವಿಂದ ಗೋವಿಂದ.
ಗೈಸ್, ನಾವು ಆ್ಯಕ್ಚುಲಿ 8 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಲಿಕ್ಕೆ ಇರೋದಾಯ್ತಾ. ನಾವು ಸೋಮವಾರಪೇಟೆ ಮುಖಾಂತರ ಬಂದದ್ದು. ಸೊ ನಾವು ಅಲ್ಲಿಂದ ಹೋಗಲಿಲ್ಲ, ಸುಬ್ರಹ್ಮಣ್ಯ ದೇವರ ಗದ್ದೆ ಮುಖಾಂತರ ಹೋಗಲಿಲ್ಲ, ಅಲ್ಲಿ ಸ್ವಲ್ಪ ಲಾಂಗ್ ಆಗ್ತದೆ ಅಂತ. ಸೊ ನಾನು ಮೊದಲು ಹೋಗಿದ್ದೆ, 2019ರಲ್ಲಿ ಹೋಗಿದ್ದೆ. ಗೈಸ್, ನಾವಿವಾಗ ಫಾರೆಸ್ಟ್ ಚೆಕ್ಕಿಂಗ್ ಆಫೀಸ್ ಹತ್ರ ಇದ್ದೇವೆ ಆಯ್ತಾ. ನೋಡಿ, ಅದೇ ಆಫೀಸ್. ಅಲ್ಲಿ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ಮೇಲೇ ಕುಮಾರ ಪರ್ವತಕ್ಕೆ ಬಿಡೋದು, ಇಲ್ಲಾಂದರೆ ಬಿಡಲ್ಲ. ಸೊ ಇಲ್ಲಿ ಬೆಳಗಿನ ಉಪಹಾರಕ್ಕೆ ದೇವಸ್ಥಾನದ ವತಿಯಿಂದ ವ್ಯವಸ್ಥೆ ಮಾಡಿದ್ದಾರೆ. ಕೆಲವರು ಉಪಹಾರ ಸೇವಿಸಲಿಕ್ಕೆ ಹೋಗ್ತಾ ಇದ್ದಾರೆ, ಕೆಲವರು ಉಪಹಾರ ಸೇವಿಸ್ತಾ ಇದ್ದಾರೆ. ಸೊ ಫಲವು ಮತ್ತು ಮೊಸರು ಮತ್ತು ಮಾಲ್ಟಿನ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇದು ರಿಮೈನಿಂಗ್ ದಿನಗಳಲ್ಲಿ ಇರುವುದಿಲ್ಲ ಆಯ್ತಾ, ಇವತ್ತು ಒಂದು ದಿನ ಮಾತ್ರ ಇದ್ದದ್ದು. ಗೈಸ್, ನಾವಿಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಮ್ಮ ಟ್ರಕ್ಕಿಂಗನ್ನು ಮುಂದುವರಿಸಿದೆವು. ಈಗ ಸಮಯ ಬಂದು 9:30 ಆಗಿದೆ. ಮಧ್ಯಾಹ್ನ 12 ಗಂಟೆಗೆ ನಾವು ಕುಮಾರ ಪರ್ವತದ ಟಾಪಲ್ಲಿ ಇರಬೇಕು, ಇಲ್ಲಾಂದರೆ ನಮಗೆ ಪೂಜೆ ಮಿಸ್ ಆಗುತ್ತೆ.
ಸ್ಪೀಡ್ ಮೇಲೆ ಹೋಗ್ಬೇಕು.
ಮೆಲ್ಲ ಮೆಲ್ಲ. ತುಂಬ ಬಚ್ಚಿದ.
ಎಸ್ ಗೈಸ್, ನಾವಿವಾಗ ಕುಮಾರ ಪರ್ವತದ ಟಾಪಿಗೆ ರೀಚ್ ಆಗಿದ್ದೇವೆ. ಸೊ ಇಲ್ಲಿ ಅರ್ಚಕರು ಪೂಜೆಗೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸುಬ್ರಹ್ಮಣ್ಯ ದೇವರ ಪಾದಗಳಿಗೆ ಇಲ್ಲಿ ಕೇವಲ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಇಲ್ಲಿ ಪೂಜೆ ಆಗುದು. ನಾನು ಹಾಗೆ ಹೇಳಿದೆ ನಿಮಗೆ. ಸೊ ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಪೂಜೆ ಎಲ್ಲ ಆಗ್ತದೆ ಅಂತ.
ಗೈಸ್, ನಾವು ಅದಕ್ಕಿಂತ ಮೊದಲು ಇದರ ಸ್ವಲ್ಪ ಪೌರಾಣಿಕ ಹಿನ್ನೆಲೆಯನ್ನು ತಿಳ್ಕೊಂಡು ಬರೋಣ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ನಾಗಗಳ ವಾಸಸ್ಥಾನವಾಗಿದೆ. ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಎಲ್ಲ ತರಹದ ನಾಗದೋಷಗಳು ಪರಿಹಾರವಾಗುತ್ತದೆ. ಶಿವನ ಪುತ್ರನಾದ ಸುಬ್ರಹ್ಮಣ್ಯನು ಕುಮಾರ ಪರ್ವತದಲ್ಲಿ ತಾರಕಾದಿ ರಾಕ್ಷಸರನ್ನು ಕೊಂದು ಕತ್ತಿಯ ಅಲಗನ್ನು ಕುಮಾರಧಾರ ನದಿಯಲ್ಲಿ ತೊಳಿತಾನೆ. ಈ ಕುಮಾರಧಾರ ನದಿ ಹುಟ್ಟುವುದೇ ಈ ಕುಮಾರ ಪರ್ವತದಲ್ಲಿ. ಆ ಜಾಗದಲ್ಲಿ ನಾವು ಈಗ ಇದ್ದೇವೆ. ಈ ಜಾಗದಲ್ಲಿ ತ್ರಿಮೂರ್ತಿಗಳ ಸಮ್ಮುಖದಲ್ಲಿ ಮಾರ್ಗಶಿರ ಶುದ್ಧ ಷಷ್ಠಿ ಅಂದರೆ ಚಂಪಾಷಷ್ಠಿಯ ದಿನ ದೇವೇಂದ್ರನ ಮಗಳಾದ ದೇವಸೇನೆಯನ್ನು ಸುಬ್ರಹ್ಮಣ್ಯನಿಗೆ ವಿವಾಹ ಮಾಡಿಸಿ ಪಟ್ಟಾಭಿಷೇಕ ಮಾಡಿಸಲಾಗುತ್ತದೆ. ಸೊ ಸುಬ್ರಹ್ಮಣ್ಯನಿಗೆ ವಿವಾಹವಾದ ಪ್ರದೇಶದಲ್ಲಿ ಈಗಲೂ ಈ ಪಾದವನ್ನು ನೋಡ್ಬೋದು ನಾವು. ಇದಕ್ಕೆ ಕುಮಾರ ಪಾದ ಅಂತಲೂ ಕರೀತಾರೆ. ಇದಕ್ಕೆ ಬಹುಳ ಷಷ್ಠಿ ಎಂದು ಕುಕ್ಕೆ ದೇಗುಲದ ಪ್ರಧಾನ ಅರ್ಚಕರು ಪ್ರತಿ ವರ್ಷಲೂ ಪೂಜೆ ಮಾಡ್ತಾರೆ. ನೀವೇನಾದ್ರೂ ನೆಕ್ಸ್ಟ್ ಟೈಮ್ ಕುಮಾರ ಪರ್ವತಕ್ಕೆ ಹೋಗುದಾದ್ರೆ ಈ ಪಾದವನ್ನು ನೋಡಿ.
ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ಇಂದ್ರಶ್ಚಾಗ್ನಿಶ್ಚ.
ಸಾರ್ವಭೌಮ ಸಾರ್ವೈಷ ಅಂತಾರ್ಧ ಪರಾರ್ಧಾತ್ ಪೃಥಿವ್ಯೈ ಸಮುದ್ರಪರ್ಯಂತಾಯ ಏಕರಾಳಿತಿ ತದಪ್ಯೇಷ ಶ್ಲೋಕೋ ವಿಗೀತೋ ಮರುತಃ ಪರಿವೇಷ್ಟಾರೋ ಮರುತಸ್ಯ असंगृहे ಆವೀಕ್ಷಿತಸ್ಯ ಕಾಮಪ್ರೇರ್ವಿಶ್ವೇ ದೇವಾ ಸಭಾಸದ.
ಹಾಯ್, ನನ್ನ ಹೆಸರು ಸಂತೋಷ್ ಅಂತ. ನಾವೀಗ ಕುಮಾರ ಪರ್ವತ ಟಾಪಲ್ಲಿದ್ದೇವೆ. ನಾನಿಲ್ಲಿ ಬರುವಂಥದ್ದು 2 ಸಾರಿ ಬಂದಿರುವಂಥದ್ದು. ಇಲ್ಲಿ ವರ್ಷಕ್ಕೊಮ್ಮೆ ಆಗುವಂಥ ಪೂಜೆ. ನನಗೆ ಏನಂದರೆ, ನಾನು ಒಂದು ರೂಟಲ್ಲಿ ಬಂದದ್ದು ಈ ಕಡೆ ದೇವಸ್ಥಾನ ಕಡೆಯಿಂದ. ಈ ದೇವಸ್ಥಾನದಲ್ಲಿ ಕಡೆ ಎರಡು ಒಂದು ದಾರಿ ಇದೆ. ಒಂದು ದೇವಸ್ಥಾನ ಕಡೆಯಿಂದ, ಇನ್ನೊಂದು ಮಡಿಕೇರಿ ಆಗುವಂಥದ್ದು ಸಂಬಂಧಪಟ್ಟಂಥ ಇನ್ನೊಂದು ರೂಟ್ ಇದೆ, ಆ ಕಡೆ ಬಂದದ್ದು. ನನಗೆ ಈ ರೂಟಲ್ಲಿ ಆದರೆ ಫಸ್ಟ್ ಟೈಮ್ ಬಂದದ್ದು. ಅನುಭವ ಹೇಗೆ ಅಂದರೆ, ನನಗೆ ಸ್ವಲ್ಪ ಅಲ್ಲಿಗಿಂತ ಇದು ಈಸಿ ಅಂತ ಆಗ್ತದೆ ಮಾತ್ರ. ಇಲ್ಲಿ ಬಂದು ತುಂಬ ಖುಷಿ ಆಯಿತು ಮಾತ್ರ. ಹಾಗೆ ಎಲ್ಲರೊಟ್ಟಿಗೆ ಮಾತಾಡುವಂತಹ ಒಂದು ಅವಕಾಶ ಸಿಕ್ತು ಎಲ್ಲರೊಟ್ಟಿಗೆ.
ಪೂಜೆ ಇತ್ತ ಅಂತ ಗೊತ್ತಿತ್ತ ಮೊದಲೇ?
ಆದರೆ ಅಷ್ಟು ಗೊತ್ತಿರಲಿಲ್ಲ. ಕೆಲವೊಂದು ನಾವು ಅವತ್ತು ಬಂದಿರುವಾಗ ಒಂದು 4 ವರ್ಷ ಹಿಂದ್ಗಡೆ ಬಂದಿರುವಾಗ ಇಲ್ಲಿ ಏನು ಪೂಜೆ ಅಂತ ನಂಗೆ ಗೊತ್ತಿರಲಿಲ್ಲ ವಿಷಯ. ನಾವು ಫಸ್ಟ್ ಇರುವಾಗ ಬಂದಂಥದ್ದು ಫ್ರೆಂಡ್ಸ್ನವರೊಟ್ಟಿಗೆ. ಆದರೆ ನನಗೆ ಇಲ್ಲಿ ಬಂದು ಗೊತ್ತಾಯ್ತು, ಈ ಪೂಜೆ ಎಲ್ಲ ಇದೆ, ಇಷ್ಟೆಲ್ಲ ಜನ ಸೇರ್ತಾರೆ, ವರ್ಷಕ್ಕೊಮ್ಮೆ ಇಲ್ಲಿ ಪೂಜೆ ನಡೀತದೆ ಅಂತ ನನಗೆ ಇವತ್ತು ತಾನೇ ಗೊತ್ತಾದ್ದಷ್ಟೇ.